ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, KRS ಪಾರ್ಟಿಯವ್ರ ಬಗ್ಗೆ ಲಾಸ್ಟ್ ಟೈಮಲ್ಲಿ ರವಿ ಕೃಷ್ಣಾರೆಡ್ಡಿಯವರು ಯಾವ ರೀತಿ ಪಕ್ಷವನ್ನು ಕಟ್ಟಿದ್ರು ಮತ್ತು ಅಮೆರಿಕದಲ್ಲಿ ಯಾವ ಕೆಲಸ ಇದ್ರು ಎಲ್ಲ ಕೂಡ ಬಿಡಿಸಿಳಿದೆ. ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಕ್ಕಂಥ ವಿಷಯ ಏನಂತಂದರೆ, ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆಗೆ ತಯಾರಿ ಈಗ ನಡೀತಾ ಇದೆ. ಅಂದರೆ ನೆಕ್ಸ್ಟು ಮುಂದಿನ ಕ್ಷೇತ್ರ ಯಾವ ಇಸ್ವಿಯಲ್ಲಿ ಬರುತ್ತೆ ಅಂತ ಅನ್ನತಕ್ಕಂಥದ್ದು ಹೇಳ್ತೀನಿ ಮುಂದೆ. ಈಗ ನೋಡಿ, ರವಿ ಕೃಷ್ಣಾರೆಡ್ಡಿ ಸರ್ ಈಗ KRS ಪಕ್ಷವನ್ನು ಹುಟ್ಟಾಕಿದ್ದಾರೆ. ಅದಾಗಲೇ ಒಂದು 6-7 ವರ್ಷದಿಂದ ಕೂಡ ತುಂಬ ಸೋಷಿಯಲ್ ಮೀಡಿಯಾದಂತೂ ಚರ್ಚೆ ಆಗ್ತಾ ಇದೆ, ವೈರಲ್ ಆಗ್ತಾ ಇದೆ. ಅವರ ಒಂದು ಎಷ್ಟೆಷ್ಟು ಅಚೀವ್ಮೆಂಟ್ ಸಾಧನೆಯನ್ನು ಮಾಡ್ತಾ ಇದ್ದಾರೆ, ಎಷ್ಟೆಷ್ಟು ಒಂದು ಲಂಚ ಭ್ರಷ್ಟಾಚಾರವನ್ನು ಮುಕ್ತ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ಒಂದು ಆಫೀಸ್ಗೆಲ್ಲ ನುಗ್ಗಿ, ಗೌರ್ಮೆಂಟ್ ಆಫೀಸ್ ಅಂತ ನಾವೇನು ಕರಿತೀವಿ, ಎಲ್ಲ ಕಡೆ ಹೋಗಿ ಒಂದು ಯಾವ ರೀತಿ ವಿಡಿಯೋ ಮಾಡ್ಕೊಬಂದು ಯಾವ ರೀತಿ ದಂಧೆ ನಡೀತಾ ಇದೆ ನಮ್ಮ ಸರ್ಕಾರ ಕಡೆಯಿಂದ ಅಂತೆಲ್ಲ ತುಂಬ ವಿಡಿಯೋಗಳನ್ನ ಮಾಡ್ತಿರ್ತಕ್ಕಂಥ ನಾವು ನೋಡ್ಬೋದು. ಈಗಾಗಲೇ KRS ಪಕ್ಷದ ತನ್ನ ಅಭ್ಯರ್ಥಿಗಳ ಎರಡನೇ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಬುಧವಾರ 72 ಕ್ಷೇತ್ರಗಳಿಗೆ ಹೆಸರನ್ನು ಘೋಷಣೆ ಮಾಡಲಾಗಿದೆ. ಇನ್ನು 119 ಕ್ಷೇತ್ರಗಳಿಗೆ ಅಭ್ಯರ್ಥಿಯನ್ನು ಘೋಷಿಸಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಆದರೆ ಇದರಲ್ಲಿ 11 ಮಹಿಳೆಯರಿಗೆ ಟಿಕೆಟ್ ಘೋಷಣೆಯನ್ನು 11 ಜನ ಮಹಿಳೆಯರಿಗೆ ಮಾತ್ರ ಕೊಡಬೇಕು ಅಂತ ಕೂಡ ಘೋಷಣೆ ಮಾಡಲಾಗಿದೆ ಅಂತೆ. ಇಲ್ಲಿವರೆಗೂ 300ಕ್ಕೂ ಹೆಚ್ಚು ಆಕಾಂಕ್ಷಿಗಳನ್ನು ಇಂಟರ್ವ್ಯೂ ಮಾಡಿದಾರಂತೆ. ಉಳಿದ 105 ಕ್ಷೇತ್ರಗಳಿಗೆ ಮುಂದಿನ ದಿನಗಳಲ್ಲಿ ಟಿಕೆಟ್ ಘೋಷಣೆ ಮಾಡುವುದಾಗಿ ಕೂಡ ರವಿ ಕೃಷ್ಣಾರೆಡ್ಡಿ ಸರ್ ಹೇಳಿದ್ದಾರೆ. ಆದರೆ ನೋಡಿ, ಪಕ್ಷದ ಒಂದು KRS ಪಕ್ಷದ ಅಭ್ಯರ್ಥಿಗಳ ಎರಡನೇ ಪಟ್ಟಿಗಳನ್ನ ಈಗ ಮುಂದೆ ಹೇಳ್ತೀನಿ ನೋಡಿ ಈಗ ಏನಾಗುತ್ತೆ ಅಂತ. ಅದಕ್ಕೂ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸದಾ ಹೀಗೆ ಬೆಂಬಲ ಇರಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. 11 ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಟಿಕೆಟ್ ಕೊಡೋದು ಅಂದರೆ ಏನೋ ನೋಡಿ, ಅವರೊಂದು ಏನೇನು ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಏನೇನಿದೆ ಅಂತ ನೀವೇ ನೋಡಿ ಹೇಳ್ತಾ ಹೋಗ್ತೀನಿ ನೋಡಿ. ಕರ್ನಾಟಕ ವಿಧಾನಸಭೆಯ ಚುನಾವಣೆಯ ಒಂದು ಕಾವು ಈಗ ರಂಗೇರ್ತಾ ಇದೆ. ಮುಂದೆ ಬರುತ್ತೆ ವಿಧಾನಸಭೆ ಚುನಾವಣೆ ಯಾವ ಕ್ಷೇತ್ರ ಅಂತ ಹೇಳ್ತೀನಿ ನೋಡಿ. ಕಾಂಗ್ರೆಸ್, BJP, JDS ಪಕ್ಷಗಳು ಒಂದು ಅಭ್ಯರ್ಥಿಗಳ ಆಯ್ಕೆಗೆ ಕಸರತ್ತು ನಡೆಸಿದೀವಂತೆ. ಇದರ ನಡುವೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ತನ್ನ ಅಭ್ಯರ್ಥಿಗಳ ಎರಡನೇ ಪಟ್ಟಿಯನ್ನು ಬಿಡುಗಡೆ ಮಾಡಿದೆಯಂತೆ. ಎರಡನೇ ಪಟ್ಟಿಯನ್ನು ಯಾವ ಥರ ಬಿಡುಗಡೆ ಮಾಡಿದೆ ಅಂತಂದರೆ, ಮೊದಲ ಪಟ್ಟಿಯಲ್ಲಿ 47 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಘೋಷಿಸಲಾಗಿತ್ತಂತೆ. ಈಗ 72 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿ ಒಟ್ಟು 119 ಅಭ್ಯರ್ಥಿಗಳನ್ನು ಈಗ ಘೋಷಣೆ ಮಾಡಿಬಿಟ್ಟಿದೆ ಈ ಪಕ್ಷ. ಈಗ ಕಳೆದ ಒಂದು ವರ್ಷದಿಂದ ತುಂಬ ತುಂಬ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಒಂದು ಗೌರ್ಮೆಂಟ್ ಆಫೀಸಲ್ಲಿ ಒಂದು ಪೊಲೀಸ್ ಆಫೀಸರ್ ವ್ಯವಸ್ಥೆ ಯಾವ ರೀತಿ ಇದೆ ನಮ್ಮ ಕರ್ನಾಟಕದ ಸರ್ಕಾರ ವ್ಯವಸ್ಥೆ ಅನ್ನೋದನ್ನ ಎತ್ತಿ ಹಿಡಿತಾ ಇದ್ದಾರೆ ನಿಜವಾಗ್ಲೂ. ನೋಡಿ, ಅಭ್ಯರ್ಥಿಗಳನ್ನು ಒಂದು ಗುರುತಿಸುವ ಒಂದು ಕೆಲಸ ಮಾಡ್ತಿದ್ದು ಇಲ್ಲಿವರೆಗೆ ಒಂದು ಪಕ್ಷವು 300ಕ್ಕೂ ಹೆಚ್ಚು ಆಕಾಂಕ್ಷಿಗಳ ಸಂದರ್ಶನವನ್ನು ನಡೆಸಿದೆ ಅಂತೆ. ಹಾಗಂತ ಕೂಡ ಒಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮುಖ್ಯಸ್ಥರಾದಂಥ ರವಿ ಕೃಷ್ಣಾರೆಡ್ಡಿ ಸ್ವತಃ ಹೇಳ್ಕೊಂಡಿದ್ದಾರೆ. ನೋಡಿ, ನ್ಯಾಯಾಂಗ ಲೋಕಾಯುಕ್ತ ನ್ಯಾಯ ಕೊಡಿಸುವ ಒಂದು ಸ್ಥಿತಿಯಲ್ಲಿ ಇಲ್ವಂತೆ ಈಗ. ನ್ಯಾಯಾಂಗ ಅಂತಕ್ಕಂಥದ್ದು, ಲೋಕಾಯುಕ್ತ ಅಂತಕ್ಕಂಥದ್ದು ನ್ಯಾಯ ಕೊಡಿಸುವ ಸ್ಥಿತಿಯಲ್ಲೇ ಇಲ್ಲ ಈಗ ಅಂತ ಕೂಡ ಅವ್ರು ಹೇಳ್ಕೊಂಡಿರೋದು. ನೋಡಿ, ಉಳಿದ ಒಂದು ಕ್ಷೇತ್ರಗಳಿಗೆ ಸದ್ಯದಲ್ಲೇ ಅಭ್ಯರ್ಥಿಗಳನ್ನು ಘೋಷಿಸಲಾಗುತ್ತೆ. ಅಭ್ಯರ್ಥಿಗಳನ್ನು ಆಯ್ಕೆಗೆ ನೋಡಿ, ಅಭ್ಯರ್ಥಿಗಳ ಆಯ್ಕೆಗೆ ಏನಿರಬೇಕು ಅಂತಂದರೆ, ಪಕ್ಷವು ಪ್ರಕ್ರಿಯೆ ರೂಪಿಸಿದ್ದು ಆ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು. ಪಕ್ಷದ ನೀತಿ ನಿಯಮಗಳನ್ನು ಅನುಸಾರವಾಗಿ ನಡ್ಕೊಂಡು ಪಕ್ಷ ನೀಡುವ ಗುರಿಯನ್ನು ತಲುಪಿರಬೇಕು. ಆ ಪಕ್ಷ ಆ ಆಯ್ಕೆಗೆ ಪರಿಗಣಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ರಾಜ್ಯದ ಜನರ ಹಿತಕ್ಕಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇವೆ ಎನ್ನುವುದು ಸೇರಿ ಇತರ ಪ್ರತಿಜ್ಞೆ ತೆಗೆದುಕೊಂಡ ನಂತರವಷ್ಟೇ ಅಭ್ಯರ್ಥಿಗಳಿಗೆ ಬಿ ಫಾರಂ ನೀಡಲಾಗುತ್ತೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಅದಲ್ಲದೆ ನೋಡಿ, ಎರಡನೇ ಪಟ್ಟಿಯಲ್ಲಿ ಏನಿರುತ್ತೆ ಅಂತ, ಎರಡನೇ ಪಟ್ಟಿಯಲ್ಲಿ 8 ಮಹಿಳೆಯರು ಸೇರಿ ಇದುವರೆಗೆ 11 ಮಹಿಳೆಯರಿಗೆ ಟಿಕೆಟ್ ನೀಡಲಾಗಿದೆ ಅಂತೆ.
ಅಭ್ಯರ್ಥಿಗಳ ಪ್ರಾಮಾಣಿಕತೆ, ಪಕ್ಷ ಸಂಘಟನೆಗಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಮಾಡಿರುವ ಒಂದು ಕೆಲಸ, ಅವರು ಜನಪರವಾಗಿ ಪಕ್ಷದ ವತಿಯಿಂದ ಮಾಡಿರ್ತಕ್ಕಂಥ ಒಂದು ಹೋರಾಟ, ಜನಪರ ಕಾಳಜಿಯನ್ನು ಮಾತ್ರ ಪರಿಗಣಿಸಿ ಅವ್ರಿಗೆ ಆಯ್ಕೆಯನ್ನು ಮಾಡ್ತಾ ಇದ್ದೀವಿ. ಇದು KRS ಪಕ್ಷದ ಮುಖ್ಯಸ್ಥ ರವಿ ಕೃಷ್ಣಾರೆಡ್ಡಿ ಅವರು ಹೇಳ್ಕೊಂಡಿರೋದು. ನೋಡಿ, KRS ಪಕ್ಷದ ಒಂದು ಅಭ್ಯರ್ಥಿಗಳ ಎರಡನೇ ಪಟ್ಟಿಯಲ್ಲಿ ಯಾವ್ಯಾವ ಡಿಸ್ಟಿಕ್ಕು, ಯಾವ್ಯಾವ ತಾಲೂಕುಗಳು ಬಂದ್ಬಿಡ್ತವೆ ಅಂತ ಕೂಡ ಲಿಸ್ಟ್ಗಳನ್ನ ಹೇಳ್ಬಿಡ್ತೀನಿ. ನೋಡಿ, ಕೋಲಾರ ಜಿಲ್ಲೆಯಲ್ಲಿ ಶ್ರೀನಿವಾಸಪುರ, ಕೋಲಾರ ಶ್ರೀನಿವಾಸಪುರ ಬಂದು ಆ ಕ್ಷೇತ್ರಕ್ಕೆ ಇಂದಿರಾ ರೆಡ್ಡಿ ಎ ಅಂತ ಬರ್ತಾರೆ. ಹಾವೇರಿ, ಭದ್ರಾವತಿ, ಮಸ್ಕಿ, ಹೊಸದುರ್ಗ, ಸಂಡೂರು, ಮಂಗಳೂರು ನಗರ ಉತ್ತರ, ಮಂಗಳೂರು ನಗರ ದಕ್ಷಿಣ, ಜಮಖಂಡಿ, ಹುನಗುಂದ, ಮುಧೋಳ, ಬೀಳಗಿ, ಬಳ್ಳಾರಿ ನಗರ, ಸಿರಗುಪ್ಪ, ಸವದತ್ತಿ ಯಲ್ಲಮ್ಮ ಕ್ಷೇತ್ರ ಅಂತ ಬರುತ್ತಲ್ಲ ಆ ಥರ. ನೋಡಿ, ಅರಬಾವಿ ಅಂತಕ್ಕಂಥದ್ದು ಒಂದು ಕ್ಷೇತ್ರ ಇದೆ ನಮ್ಮ ಕರ್ನಾಟಕದಲ್ಲೇ. ಅಥಣಿ ಸಾಗರ ಕುಂಬಾರ ಅನ್ನೋ ಒಂದು ಕ್ಷೇತ್ರ, ಕಾಗವಾಡ ಅನ್ನೋ ಕ್ಷೇತ್ರ, ದೊಡ್ಡಬಳ್ಳಾಪುರ, ರಾಜಾಜಿನಗರ ಕ್ಷೇತ್ರ, ಬೆಂಗಳೂರಿನ ರಾಜಾಜಿನಗರ ಕ್ಷೇತ್ರ, ಪದ್ಮನಾಭನಗರ ಕ್ಷೇತ್ರ, ಚಿಕ್ಕಪೇಟೆ, ಬ್ಯಾಟರಾಯನಪುರ, ಸರ್ವಜ್ಞ ನಗರ, ಚಾಮರಾಜನಗರ, ಗುಂಡ್ಲುಪೇಟೆ, ಅನೂರು, ಗೌರಿಬಿದನೂರು, ಬಾಗೇಪಲ್ಲಿ, ಶಿಡ್ಲಘಟ್ಟ, ಚಳ್ಳಕೆರೆ, ಚಿತ್ರದುರ್ಗ, ಮೂಡಬಿದಿರೆ, ದಾವಣಗೆರೆ ಉತ್ತರ, ಮಾಯಕೊಂಡ, ದಾವಣಗೆರೆ ದಕ್ಷಿಣ, ಚನ್ನಗಿರಿ, ಹುಬ್ಬಳ್ಳಿ ಧಾರವಾಡ ಪಶ್ಚಿಮ. ಹುಬ್ಬಳ್ಳಿ ಧಾರವಾಡದಲ್ಲಿ ಈ ಥರ ಧಾರವಾಡ, ಹುಬ್ಬಳ್ಳಿ ಧಾರವಾಡ ದಕ್ಷಿಣ ಪಶ್ಚಿಮ ಅಂತೆಲ್ಲ ಬರುತ್ತಲ್ಲ ಆ ಥರ. ಗದಗ, ನರಗುಂದ, ಬೇಲೂರು, ಹೊಳೆನರಸೀಪುರ, ಸಕಲೇಶ್ಪುರ, ರಾಣಿಬೆನ್ನೂರು, ಶಿಗ್ಗಾಂವ್, ಬ್ಯಾಡಗಿ, ಸೇಡಂ, ಮಡಿಕೇರಿ, ಮಾಲೂರು, ಕುಷ್ಟಗಿ, ಮಳವಳ್ಳಿ, ನಂಜನಗೂಡು, ಕೃಷ್ಣರಾಜ, ಚಾಮರಾಜ ಪೇಟೆ ಇರಬೇಕು, ಇಲ್ಲ ಚಾಮರಾಜನಗರ, ಚಾಮರಾಜನಗರ ಅಂತ ಕೂಡ ಹಾಕಿದ್ದಾರೆ. ಲಿಂಗಸುಗೂರು, ರಾಯಚೂರು, ಮಾನ್ವಿ, ಶಿವಮೊಗ್ಗ, ಸೊರಬ, ತುಮಕೂರು ಗ್ರಾಮಾಂತರ, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ಮಧುಗಿರಿ, ಪಾವಗಡ, ಉಡುಪಿ, ಭಟ್ಕಳ, ಹರಪನಹಳ್ಳಿ, ಬಬಲೇಶ್ವರ, ಸಿಂದಗಿ, ದೇವರ ಹಿಪ್ಪರಗಿ, ಗರ್ಮಿಟಕಲ್, ಯಾದಗಿರಿ. ನೋಡಿ, ಇಷ್ಟು ಕ್ಷೇತ್ರಗಳಿಗೆ ಆಲ್ರೆಡಿ ಪಕ್ಷದ ಅಭ್ಯರ್ಥಿಗಳನ್ನು ನಾವು ಅಲ್ಲೇ ಆಯ್ಕೆ ಮಾಡಿದ್ದೀವಿ. ಇನ್ನೂ ಕ್ಷೇತ್ರಗಳಿಗೆ ಬೇಕು, ಅರ್ಜಿ ಸಲ್ಲಿಸಿ ಕೂಡ ಅಂತ ಕೂಡ ಕೇಳಿದ್ದಾರೆ. ಆದರೆ ಅರ್ಜಿ ಸಲ್ಲಿಸಿಬಿಟ್ರೆ ಆಗಲ್ಲ, ಅವ್ರು ಹೇಳಿದ ಒಂದು ಕಂಡೀಷನ್ಗೆ ನಾವು ತಕ್ಕನಾಗಿ ನಡ್ಕೋಬೇಕು. ನೋಡಿ, ನಮ್ಮ ಪಕ್ಷದಲ್ಲೂ ಕೂಡ ಒಂದಷ್ಟು ಕೆಲಸಗಳನ್ನ ಮಾಡಲೇಬೇಕು. ಕೆಲಸ ಮಾಡಲಿಲ್ಲ ಅಂದರೆ ಕೂಡ ಅಂತೆ ಅವರ ಒಂದು ಪಕ್ಷದ ಒಂದು ರೂಲ್ಸು ರೆಗ್ಯುಲೇಷನ್ ಏನಿದೆ ಅದನ್ನು ಕಾಪಾಡ್ಕೊಂಡು ಹೋಗಲೇಬೇಕು. ಅವ್ರ ಹತ್ರ ಕಾಪಾಡ್ಕೊಂಡು ಹೋಗಲಿಲ್ಲ ಅಂದರೆ ಪಕ್ಷದ ಅಭ್ಯರ್ಥಿ ಆಗೋಕ್ಕೆ ಸೆಲೆಕ್ಟ್ ಆಗೋಕ್ಕಾಗಲ್ಲ. ಯಾಕೆಂದರೆ ಅವರು ಕೂಡ ಸಾಕಷ್ಟು ಬಾರಿ ಸಂದರ್ಶನವನ್ನು ಮಾಡ್ತಾರೆ, ಸುಮ್ಮನೆ ಪಕ್ಷದ ಅಭ್ಯರ್ಥಿಯಾಗಿ ಕೊಟ್ಬಿಡಲ್ಲ. ಯಾಕೆ ಅಂತಂದರೆ ಇವೆಲ್ಲ ಅವರು ಇಟ್ಟಿರ್ತಕ್ಕಂಥ ಒಂದು ರೂಲ್ಸು ರೆಗ್ಯುಲೇಷನ್ ಅಂತಕ್ಕಂಥದ್ದು ಅವ್ರ ಪಕ್ಷದಲ್ಲೂ ಕೂಡ ಇದೆ. ಇದೆಲ್ಲ ನೀವು ಒಂದು ರಾಜಕೀಯ ಪಕ್ಷದ ಅಭ್ಯರ್ಥಿ ಆಗಬೇಕಂದ್ರೆ ಎಷ್ಟೋ ಜನ ನೀವು ಅಂದ್ಕೊಂಡಿರ್ತೀರ, ಏನೋಪ್ಪ ಹೋದ ತಕ್ಷಣ ಟಿಕೆಟ್ ಸಿಕ್ಬಿಡುತ್ತೆ ನಮಗೆ, ಏನೋ ಕೊಟ್ಬಿಡ್ತಾರೆ. ಈಗ ನೋಡಿ, JDS, Congress, BJPಲಿ ಕೊಟ್ಬಿಡ್ತಾರಲ್ಲ, ಸಡನ್ಲಿ ಹೋದ ತಕ್ಷಣ ಕೊಡೋದು, ಅದೆಲ್ಲ ಅವ್ರವ್ರ ಇನ್ಫ್ಲೂಯೆನ್ಸ್ ಮೇಲೆ ಕೊಡ್ತಾರಲ್ಲ, ಆ ರೀತಿ ಎಲ್ಲ ಅವ್ರಿಗೆ ಏನು ಸಂದರ್ಶನವನ್ನು ಮಾಡಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ನಾವು ಎಷ್ಟೆಷ್ಟು ಏನೇನು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ನಾವು ಏನಾದ್ರು ಭ್ರಷ್ಟಾಚಾರ ಲಂಚ ಮುಕ್ತವಾಗಿ ಏನಾದರೂ ಏನು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದನ್ನ ಒಂದು ತೋರಿಸ್ಬೇಕು ಅವ್ರಿಗೆ ಅಷ್ಟೇ. ನಾವು ಏನೇನು ಕೆಲಸ ಮಾಡ್ತಾ ಇದೀವಿ ಜಿಲ್ಲೆ ತಾಲೂಕುಗಳಲ್ಲಿ ಅದನ್ನು ತೋರಿಸಿದ್ರೆ ಅವರು ಖಂಡಿತ ಪಕ್ಷವನ್ನು ಟಿಕೆಟ್ ಕೊಡ್ತಾರೆ. ಆದರೂ ಕೂಡ ದಯವಿಟ್ಟು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅವ್ರದ್ದು, ಗೂಗಲಲ್ಲಿ ಚೆಕ್ ಮಾಡಿ ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಲ್ ಮಾಡಿ. ಅವರ ಒಂದು ಕ್ಷೇತ್ರಕ್ಕೆ ನೀವು ಕೂಡ ಅರ್ಜಿ ಸಲ್ಲಿಸೋದಾದರೆ, ಕ್ಷೇತ್ರಕ್ಕೆ ಅಂದರೆ ನಿಮ್ಮ ನಿಮ್ಮ ಕ್ಷೇತ್ರಗಳಿಗೆ ಅವರ ಒಂದು ಪಕ್ಷಕ್ಕೆ ಅರ್ಜಿ ಸಲ್ಲಿಸೋದಾದರೆ ಸಲ್ಲಿಸಿ. ಯಾಕೆಂತಂದರೆ KRS ಪಕ್ಷವನ್ನು ನಾನು ಇಲ್ಲಿ ಹೊಗಳ್ತಾ ಇಲ್ಲ, ಯಾಕೆಂದರೆ ಅವರು ಅಂಥವರು ಕೂಡ ನಮ್ಮ ಪಕ್ಷ ಕಟ್ಟಿದರೆ ನಮ್ಮ ಕರ್ನಾಟಕದಲ್ಲಿ ಅಂದರೆ ತುಂಬ ಹೆಮ್ಮೆ ಆಗುತ್ತೆ. ಯಾಕೆಂದರೆ ಇಂಥವರೆಲ್ಲ ನಮ್ಮ ರಾಜ್ಯದಲ್ಲಿ ಆಳಬೇಕು, ರಾಜರಾಗಿ ಆಳಬೇಕು, ನಮ್ಮ ಜನಗಳಿಗೆ ಒಳ್ಳೇದು ಮಾಡಬೇಕು. ಯಾಕೆಂತಂದರೆ ಇವತ್ತಿನ ಕಾಲಕ್ಕೆ ರಾಜಕೀಯ ಪಕ್ಷದಿಂದ ಎಷ್ಟೋ ಒಂದು ರಾಜಕೀಯ ಪಕ್ಷಗಳಿಂದಲೇ ತುಂಬ ಲಂಚ ಮತ್ತು ಭ್ರಷ್ಟಾಚಾರ ಎಲ್ಲ ತುಂಬ ಹಗರಣ ಜಾಸ್ತಿ ಆಗ್ತಾ ಇದೆ. ಇದೆಲ್ಲ ನೀವು ನೋಡ್ತಾ ಇದ್ದೀರಾ, ದಿನನಿತ್ಯ ನೋಡ್ತಾ ಇರ್ತಕ್ಕಂಥದ್ದು. ನೀವು ಕೂಡ ಸೋಷಿಯಲ್ ಮೀಡಿಯಾದಂತ ಈಗ ಬಂದಿರೋದ್ರಿಂದ ತುಂಬ ಎಷ್ಟೆಷ್ಟೋ ಲಂಚ ಹಗರಣಗಳು ಬಂದುಬಿಟ್ಟಿದೆ. ಆದರೂ ಕೂಡ ನಮ್ಮ ಜನ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ನಮ್ಮ ಜನ ಅಂತೂ ಯಾವುದೇ ಕಾರಣಕ್ಕೂ ಪರಿಗಣಿಸ್ತಾ ಇಲ್ಲ ಇದನ್ನು. ನೋಡಿ, KRS ಪಾರ್ಟಿಯವರು ಎಷ್ಟೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಕೂಡ ಹಾಗೆ ಅದೇ ರೀತಿ ತುಂಬ ಸಹಕರಿಸಿ. ಯಾಕೆಂತಂದರೆ KRS party ಇದೆ, ನಾನು ಇಲ್ಲಿ ಹೊಗಳೋದಕ್ಕೆ ವಿಡಿಯೋ ಮಾಡ್ತಾ ಇಲ್ಲ. ಅವ್ರು ಮಾಡಿರ್ತಕ್ಕಂಥ ಒಂದು ಹಿಂದಿನಿಂದ ಮಾಡ್ತಾ ಇರ್ತಕ್ಕಂಥ ಒಂದು ನೋಡಿ, ಸಮಾಜದಲ್ಲಿ ಒಂದು ಜಿಲ್ಲೆಗೆ ಹೋಗಿ, ಒಂದು ತಾಲೂಕಿಗೆ ಹೋಗಿ, ಒಂದು ಹಳ್ಳಿಗೆ ಹೋಗಿ, ಅಲ್ಲೆಲ್ಲೋ ಒಂದು ಅವ್ರು ನಡೀತಾ ಇರ್ತಕ್ಕಂಥ ಒಂದು ದಂಧೆಯನ್ನು ವಿಡಿಯೋ ಮಾಡ್ಕೊಂಡು ಬಂದು ಮಾಡ್ತಾರೆ ಅಂತಂದರೆ ಅದು ಪಕ್ಷದ ಒಂದು ನಿಜವಾಗ್ಲೂ ಮೆಚ್ಚುವಂಥದ್ದೇ. ನಿಜಕ್ಕೂ ದಯವಿಟ್ಟು ಎಲ್ಲರೂ ಕೂಡ ಸಹಕಾರ ಮಾಡಿ. ದಯವಿಟ್ಟು ಆದಷ್ಟು ನಮ್ಮ ವಿಡಿಯೋನು ಕೂಡ ಶೇರ್ ಮಾಡಿ ಎಲ್ಲರಿಗೂ ಕೂಡ. ಯಾಕೆಂದರೆ ಪಕ್ಷದ ಬಗ್ಗೆ ಗೊತ್ತಾಗಲಿ. ಪಕ್ಷ ಅಂತ ಬಂದಾಗ ಎಲ್ಲರೂ ಕೂಡ KRS ಪಕ್ಷವನ್ನು ಸಪೋರ್ಟ್ ಮಾಡ್ತಾರೆ ಅಂತಲ್ಲ. ನಿಮ್ಗೆ ಏನನ್ಸುತ್ತೆ ನೋಡಿ, KRS ಪಕ್ಷದ ಬಗ್ಗೆ ನಿಮಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ. ನೋಡಿ, ರವಿ ಕೃಷ್ಣಾರೆಡ್ಡಿ ಸರ್ ಯಾವ ರೀತಿ ಪಕ್ಷವನ್ನು ಕಟ್ಟಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಅಂತ. ಆದರೂ ಕೂಡ ಪಕ್ಷದ ಅಭ್ಯರ್ಥಿಗಳು ಈ ರೀತಿ ನಡ್ಕೊಬೇಕು ಅಂತಕ್ಕಂಥದ್ದು ಒಂದು ಶ್ಯೂರಿಟಿ ಅಲ್ಲ, ಅದು ಒಂದು ರೂಲ್ಸು ರೆಗ್ಯುಲೇಷನ್ ಅಂತ ಏನು ಕರಿತೀವಿ ಅದನ್ನು ಫಾಲೋ ಮಾಡಲೇಬೇಕು. ಫಾಲೋ ಮಾಡಲಿಲ್ಲ ಅಂದರೆ ಅದು ಆಗಲ್ಲ. ಇದೆಲ್ಲ ನೀವು ನೋಡ್ತಾ ಇರ್ತೀರಾ. ಆದರೂ ಕೂಡ ಸುಮ್ಮನೆ ಒಂದು ಮಾತನ್ನು ಕೂಡ ಮಾತಿನ ಹೇಳಿದ್ದು ಅಷ್ಟೇ, ಬೇರೆ ಏನೇನಿಲ್ಲ ಅದು. ನೋಡಿ, ಒಂದು ಪಕ್ಷವನ್ನು ಕಟ್ಟಬೇಕಂತಂದರೆ ನಾವು ಯಾವ ರೀತಿ ಇರಬೇಕು, ಒಂದು ಪಕ್ಷದ ಅಭ್ಯರ್ಥಿಯಾಗಿ ಪಕ್ಷದ ಒಂದು ಜವಾಬ್ದಾರಿಯುತವಾಗಿ ನಾವು ಯಾವ ರೀತಿ ನಡ್ಕೊಬೇಕು ಅನ್ನೋದು ಅಲ್ಲಿ ನಾವು ಬೆಳೆಸ್ಕೋಬೇಕು. ಒಬ್ಬ ಜವಾಬ್ದಾರಿಯುತ ಪಕ್ಷವನ್ನು ವಹಿಸ್ಕೊಂಡಿದ್ದೀವಿ, ಪಕ್ಷದಲ್ಲಿ ಇಂಥ ಒಂದು ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ನಮ್ಮ ಕಾರ್ಯಾಚರಣೆ ನಡೀತಾ ಇದೆ ಅಂದರೆ ಆ ಪಕ್ಷಕ್ಕೆ ನಾವು ಒಂದು ಸಮಾಜ ಸೇವಕರಾಗಿ ಸೇವೆಯನ್ನು ಸಲ್ಲಿಸಬೇಕೇ ಹೊರತು ಬೇರೆ ಇನ್ನೇನು ಮಾಡುವಂತಿಲ್ಲ ಅಂತಕ್ಕಂಥದ್ದು ಪಕ್ಷದ ಒಂದು ಉದ್ದೇಶ. ಪಕ್ಷದ ಒಂದು ಉದ್ದೇಶ ಗುರಿ ಏನಿದೆ ಅಂತ ಮೊದಲೇ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ದಯವಿಟ್ಟು KRS party ಪಕ್ಷಕ್ಕೆ ಅಭ್ಯರ್ಥಿಯಾಗಿ ಸೇವೆ ಸಲ್ಲಿಸೋದಾದರೆ ಈಗಲೇ ಕೂಡ ಅರ್ಜಿ ಹಾಕಿ ನಿಮ್ಮ ನಿಮ್ಮ ಒಂದು ಕ್ಷೇತ್ರಗಳಿಗೆ ಆಯ್ಕೆಗೊಳ್ಳೋದಕ್ಕೆ ತುಂಬ ಒಳ್ಳೆಯದಾಗಲಿ. ಆಯ್ಕೆಗೊಳ್ತೀರಿ ಅಂತಂದರೆ ತುಂಬ ನಿಮಗೆ ಏನನ್ಸುತ್ತೆ, ನಿಮ್ಮ ಒಂದು ವರ್ತನೆಯ ಸಂದೇಶ ಸಂದರ್ಶನ ಮೂಲಕ ಭಾಗಿಯಾಗಿ. ಇದಕ್ಕೆ ಇಲ್ಲಿ ಇದೇಂತಂದರೆ ಪಕ್ಷ ಅಂತಂದರೆ ನಾವಿಲ್ಲಿ ಬೇರೆ ಬೇರೆ ಪಕ್ಷ, ಕೆಲವು ರಾಜಕೀಯ ಪಕ್ಷಗಳನ್ನ ನೀವು ನೋಡ್ತಾ ಇರ್ತೀರ, ಅವರ ವರ್ತನೆ ಬಿಹೇವಿಯರ್ ಎಲ್ಲ ಅದಕ್ಕೂ ಇದಕ್ಕೂ ಹೋಲಿಸಿದ್ರೆ ತುಂಬ ಬಹಳ ವ್ಯತ್ಯಾಸ ಇದೆ. ನೋಡಿ, ಪಕ್ಷ ಅಂತ ಬಂದರೆ ಇಲ್ಲಿ ಇವ್ರದ್ದು ಪಕ್ಷಾತೀತವಾಗಿ ಕೆಲಸ ಮಾಡ್ತಾ ಇಲ್ಲ, ಜನರ ಪರವಾಗಿ ಕೆಲಸ ಮಾಡ್ತಾ ಇರೋದಷ್ಟೇ. ಆದ್ದರಿಂದ ದಯವಿಟ್ಟು ನಿಮಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you.